ಸಾಮಾನ್ಯವಾಗಿ ನಮ್ಮ ಕುತ್ತಿಗೆ ಭಾಗದಲ್ಲಿ ಅಥವಾ ಕೆಲವೊಮ್ಮೆ ಕೈಗಳಲ್ಲಿ ಕಾಣಿಸ್ಕೊಳ್ಳುವಂತಹ ನರೋಲಿ ಅಥವಾ Skin Tag ಅಂತ ಕೊಂಡು ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಹಾಗೇನೆ ವಾರ್ಡ್ಸ್ ಅಂತ ಕೂಡ ಹೇಳ್ತಾರೆ. ಈ ಒಂದು ಸಮಸ್ಯೆಗೆ ಅದ್ಭುತವಾದಂತಹ ಸಿಂಪಲ್ ಮನೆಮದ್ದನ್ನು ಹೇಳಿದ್ದೇನೆ. ನಿಮಗೆ ತುಂಬ ಯೂಸ್ಫುಲ್ ಆಗುವಂತಹ ಮನೆಮದ್ದಿದು, ತುಂಬ ಈಸಿಯಾಗಿ ಏನು ಮಾಡಿಕೊಳ್ಳುವಂತಹದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುವಂತಹ ವಿಡಿಯೋ ಇದು. ನಮಸ್ಕಾರ, Ammis Lifestyle ಗೆ ಸ್ವಾಗತ. ಇವತ್ತು ನಾನು ನಿಮಗೆ ನರೋಲಿ ಅಥವಾ ವಾರ್ಡ್ಸ್ ಅಥವಾ Skin Tag ಅಂತ ಕೂಡ ಹೇಳ್ತಾರೆ. ಈ ಸಮಸ್ಯೆಗೆ ಒಂದು ಅದ್ಭುತವಾದಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಸಾಮಾನ್ಯವಾಗಿ ಎಲ್ರಿಗೂ ಕಾಡುವಂತಹ ಸಮಸ್ಯೆ. ಈ ಸಮಸ್ಯೆ ಉಂಟಾಗ್ಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಒಂದು ವೈರಸ್. ಈ ವೈರಸ್ಗೆ ಹ್ಯೂಮನ್ ಪೆಪಿಲೋಮಾ ವೈರಸ್ ಅಂತ ಕೊಂಡು ಹೇಳ್ತಾರೆ. ಈ ವೈರಸ್ಸಿಂದಾಗಿ ನಮ್ಮ ಚರ್ಮದಲ್ಲಿ ಈ ರೀತಿ ಗಂಟು ಗಂಟು ಥರ ಆಗ್ತದೆ. ಇದನ್ನು ನಾವು ಸಾಮಾನ್ಯವಾಗಿ ನೆಗ್ಲೆಕ್ಟ್ ಮಾಡ್ತೇವೆ, ಅದಕ್ಕೆ ಯಾವುದೇ ರೀತಿಯಾದಂಥ ಮೆಡಿಸಿನ್ ಮಾಡಲ್ಲ, ಏನು ಮಾಡಲ್ಲ. ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ ಕೆಲವರಿಗೆ ಬೇರೆ ಬೇರೆ ಸಮಸ್ಯೆಯಿಂದಾಗಿ ಅದು ಹಬ್ಬುತ್ತಾ ಹೋಗ್ತದೆ, ಬೇರೆ ಬೇರೆ ಕಡೆಗಳಲ್ಲಿ ಆಗಲಿ ಶುರುವಾಗ್ತದೆ. ಆಗ ನಾವು ಇದಕ್ಕೆ ಮೆಡಿಸಿನ್ ಮಾಡಲೇಬೇಕಾಗ್ತದೆ. ಆದರೆ ನೀವು ಮೆಡಿಸಿನ್ ಮಾಡೋದಾದ್ರೂ ಕೂಡ ನೀವು ಡಾಕ್ಟರ್ ಹತ್ರ ಹೋಗಬೇಕಾಗ್ತದೆ. ಅದಕ್ಕಾಗಿ ಪುನಃ ನೀವು ಹಣ ಖರ್ಚು ಮಾಡಬೇಕಾಗಿ ಬರ್ತದೆ. ಅದಕ್ಕೆ ಬದಲಾಗಿ ಮನೆಯಲ್ಲೇ ಒಂದು ಸಿಂಪಲ್ ಮತ್ತು ತುಂಬ ಸುಲಭವಾದಂತಹ ಒಂದು ಮನೆ ಮದ್ದನ್ನು ಮಾಡೋದು ನಾನು ಹೇಳ್ಕೊಡ್ತಾ ಇದ್ದೇನೆ. ಈ ಮನೆ ಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಖಂಡಿತವಾಗಿ ನಿಮಗೆ 2-3 ವಾರದಲ್ಲಿ ಈ Skin Tag ಅಥವಾ ನರೋಲಿ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅಷ್ಟೊಂದು ಪರಿಣಾಮಕಾರಿಯಾದಂತಹ ಮನೆ ಮದ್ದಿದ್ದು. ಬನ್ನಿ, ಇದನ್ನ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ತೇನೆ. ಸ್ನೇಹಿತರೆ, ನಾನು ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ಬಾಳೆಹಣ್ಣನ್ನು ತೊಗೊಂಡಿದ್ದೇನೆ. ನಮಗೆ ಇದು ಬಾಳೆಹಣ್ಣು ಬೇಕಿಲ್ಲ, ಆ್ಯಕ್ಚುಲಿ ನಮ್ಗೆ ಬೇಕಿರೋದು ಬಾಳೆಹಣ್ಣಿನ ಸಿಪ್ಪೆ. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ಉಪಯೋಗಿಸ್ಕೊಂಡು ಈ ನರೋಲಿ ಅಥವಾ ಈ ಸ್ಕಿನ್ ಟ್ಯಾಗಿಗೆ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಬೋದು. ನೀವು ಯಾವುದೇ ಬಾಳೆಹಣ್ಣು ಉಪಯೋಗಿಸ್ಬೋದು, ಅಂದರೆ ಏಲಕ್ಕಿ ಬಾಳೆಹಣ್ಣು ಬೇಕಾದರೂ ಉಪಯೋಗಿಸ್ಬೋದು ಅಥವಾ ಬೇರೆ ಇನ್ಯಾವುದಾದ್ರು ಬಾಳೆಹಣ್ಣನ್ನು ನೀವು ಉಪಯೋಗಿಸ್ಬೋದು. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ನೀವು ತಗೊಳ್ಬೇಕು, ಹಣ್ಣು ಬೇಕಿಲ್ಲ. ಈ ಸಿಪ್ಪೆಯನ್ನು ನಾವು ಯಾಕೆ ಯೂಸ್ ಮಾಡ್ತೇವೆ ಅಂತ ಹೇಳಿದರೆ, ಇದರಲ್ಲಿ ಈ ವೈರಸ್ಗಳನ್ನು ಕೊಲ್ಲುವಂತಹ ಒಂದು ವಿಶೇಷವಾದಂತಹ ಎನ್ಸೈಮ್ ಇರ್ತದೆ. ಹಾಗೆ ಇದರಲ್ಲಿ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೂಡ ಕೆಲಸ ಮಾಡ್ತದೆ. ಅದಕ್ಕಾಗಿ ನಾವು ಇಲ್ಲಿ ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ಉಪಯೋಗಿಸ್ತಾ ಇದ್ದೇವೆ. ಅಲ್ಲದೇ ಇದು ಮಾಯಿಶ್ಚರೈಸರ್ ಆಗಿ ಕೂಡ ಕೆಲಸ ಮಾಡ್ತದೆ. ಹಾಗಾಗಿ ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಉಪಯೋಗಿಸ್ಕೊಂಡು ಈ Skin Tag ಅಥವಾ ನರೋಲಿ ಏನಿದೆ ಅದನ್ನು ನಿವಾರಣೆ ಮಾಡ್ಬೋದು. ನಾನು ನಿಮಗಿಲ್ಲಿ ಎರಡು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ, ಅಂದರೆ ಎರಡು ವಿಧಾನವನ್ನು ಹೇಳ್ತಾ ಇದ್ದೇನೆ. ಮೊದಲನೇದು, ಒಂದು ಚಿಕ್ಕ ಬಾಳೆಹಣ್ಣಿನ ಸಿಪ್ಪೆಯನ್ನು ತಗೊಳ್ಳಿ. ಅದನ್ನು ನಿಮಗೆ ನರೋಲಿ ಅಥವಾ Skin Tag ಎಲ್ಲಿದೆಯೋ ಅಲ್ಲಿ ಈ ರೀತಿ ಚೆಂದ ಮಾಡಿ ನೀವು ತಿಕ್ಕಬೇಕಂದ್ರೆ ರಬ್ ಮಾಡಿಕೊಂಡು ಹೋಗಬೇಕು. ಈ ರೀತಿಯಾಗಿ ನೀವು ಪ್ರತಿದಿನ ಒಂದು 5 ನಿಮಿಷ ಈ ರೀತಿಯಾಗಿ ತಿಕ್ಕುತ್ತಾ ಬಂದರೂ ಸಾಕು, ನಿಮಗೆ ನರೋಲಿ ಅಥವಾ ಈ Skin Tag ಕೆಲವೇ ದಿನಗಳಲ್ಲಿ ಮಾಯ ಆಗ್ತದೆ. ಒಮ್ಮೆ ಅದು ಮಾಯ ಆಗುವವರೆಗೂ ಕೂಡ ನೀವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ಬೋದು. ಈಗ ಇನ್ನೊಂದು ವಿಧಾನವನ್ನು ಹೇಳ್ತಾ ಇದ್ದೇನೆ. ಇದೇ ರೀತಿ ಒಂದು ಚಿಕ್ಕ ಬಾಳೆಹಣ್ಣಿನ ಸಿಪ್ಪೆಯ ಪೀಸನ್ನು ತಗೊಳ್ಳಿ. ನಂತರ ನೀವು ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ನಿಮ್ಮ ನರೋಲಿ ಅಥವಾ ಈ Skin Tag ಎಲ್ಲಿದೆಯೋ ಆ ಜಾಗದಲ್ಲಿ ಈ ರೀತಿಯಾಗಿ ಅಂಟಿಸ್ಕೊಂಡ್ಬಿಡಿ. ನಂತರ ಒಂದು ಬ್ಯಾಂಡೇಡನ್ನ ತಗೊಳ್ಳಿ. ಬ್ಯಾಂಡೇಡ್ ನಿಮ್ಗೆ ಸಾಮಾನ್ಯವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ.
ಈಗ ಬ್ಯಾಂಡೇಡನ್ನು ಅದರ ಮೇಲೆ ಅಂಟಿಸಿಬಿಡಿ. ಅಂದರೆ ಈ ಬಾಳೆಹಣ್ಣಿನ ಸಿಪ್ಪೆ ನಾವು ನಮ್ಮ ಈ ಸ್ಕಿನ್ ಟ್ಯಾಗ್ ಅಥವಾ ನರೋಲಿಗೆ ಹಾಕಿದ್ವಲ್ಲ, ಅದರ ಮೇಲೆ ಈ ರೀತಿಯಾಗಿ ನೀವು ಬ್ಯಾಂಡೇಡನ್ನು ಹಚ್ಚಿಬಿಡಬೇಕು. ಅಂದರೆ ಅದು ಬಿದ್ದು ಹೋಗಬಾರ್ದು. ಈ ರೀತಿ ಮಾಡಿಕೊಂಡು ನೀವು ರಾತ್ರಿ ಟೈಮ್ನಲ್ಲಿ ನೀವು ಮಲಗೋಕ್ಕಿಂತಲೂ ಮೊದಲು ಸ್ನಾನ ಎಲ್ಲ ಆದಮೇಲೆ ಈ ರೀತಿ ಮಾಡಿ ನಿಮಗೆ ನಿಮ್ಮ ಸ್ಕಿನ್ ಟ್ಯಾಗ್ ಎಲ್ಲಿದೆಯೋ ಅಲ್ಲಿಗೆ ಈ ರೀತಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಅಂಟಿಸ್ಕೊಳ್ಳಿ. ಅದಾದಮೇಲೆ ಒಂದು ಬ್ಯಾಂಡೇಡನ್ನು ಹಾಕಿಬಿಡಿ, ಅದು ಬಿದ್ದು ಹೋಗ್ತಿರೋ ರೀತಿಯಲ್ಲಿ ಈ ರೀತಿ ಮಾಡಿ ಬೆಳಗಾಗುವವರೆ ಬಿಟ್ಬಿಡಿ. ಬೆಳಗಾದ ಮೇಲೆ ನೀವು ಇದನ್ನು ತೆಗೆದು ಬಿಡ್ಬೋದು. ಪುನಃ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಅಂದರೆ ನೆಕ್ಸ್ಟ್ ಡೇ ಪುನಃ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮೊದಲು ಇದೇ ಥರ ಮಾಡ್ಕೊಂಡು ಬನ್ನಿ. ಹೀಗೆ ನೀವು ಸತತವಾಗಿ 3 ವಾರ ಮಾಡ್ಕೊಂಡು ಬಂದರೆ 3 ವಾರದ ಒಳಗಡೆ ಸಂಪೂರ್ಣವಾಗಿ, ಅಂದರೆ ದೊಡ್ಡದೇನಾದರೂ ಇದ್ದರೆ ಸಂಪೂರ್ಣವಾಗಿ ಅದು ನಿವಾರಣೆ ಆಗ್ತದೆ, ಚಿಕ್ಕದಿದ್ದರೂ ಕೂಡ ನಿವಾರಣೆ ಆಗ್ತದೆ. ಅಂದರೆ ಏನಾಗ್ತದೆ ಅಂದರೆ ಅಲ್ಲಿ ಅದು ಕುಗ್ತಾ ಹೋಗ್ತದೆ, ಅಥವಾ ಕೆಲ ದಿನಗಳಾದ ಮೇಲೆ ಅದು ಅಲ್ಲೇ ಬಿದ್ದು ಹೋಗ್ಬೋದು. ಅಂದರೆ ಏನಾಗ್ತದೆ ಅಂತ ಹೇಳಿದರೆ, ನಿಮ್ಗೆ ಈ ರೀತಿ ನೀವು ಕಂಟಿನ್ಯೂಸ್ ಆಗಿ ಬಾಳೆಹಣ್ಣು ಸಿಪ್ಪಿನ ಅಲ್ಲಿ ಅಪ್ಲೈ ಮಾಡೋದ್ರಿಂದ ಆ ನರೋಲಿ ಏನಿದೆ ಅದು ಮೆತ್ತಗಾಗ್ಲಿಕ್ಕೆ ಶುರುವಾಗ್ತದೆ. ಅದೇ ರೀತಿಯಲ್ಲಿ ಇದು ವೈರಸ್ಗಳೇನಿದೆ ಆ ವೈರಸ್ಗಳನ್ನ ಇದು ಕೊಲ್ತಾ ಹೋಗ್ತದೆ. ಕ್ರಮೇಣ ಅದು ಅಲ್ಲೇ ನಶಿಸಿ ಹೋಗ್ತದೆ, ಅಂದರೆ ಕರ್ಗಿ ಹೋಗ್ಬೋದು ಅಥವಾ ಬಿದ್ದು ಹೋಗ್ಬೋದು. ನೋಡಿದ್ರಲ್ಲ, ಒಂದು ಸಿಂಪಲ್ ಮತ್ತು ಅತ್ಯಂತ ಯೂಸ್ಫುಲ್ ಆಗುವಂತಹ ಮನೆಮದ್ದನ್ನು ಹೇಳಿದ್ದೇನೆ ಈ ನರೋಲಿ ಸಮಸ್ಯೆಗೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.